ನಮ್ಮ ತಂಡದಲ್ಲಿ ಆ, ರಾಕೇಶ್ ಪೂಜಾರಿ ಹೂಡೆ ಅಂತ ಮೊನ್ನೆ ಅವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಆ, ಅವರು ನಮ್ಮ ತಂಡದಲ್ಲಿ ಐದು ವರ್ಷ ಇದ್ದರು. ನನ್ನ ನಮ್ಮ ತಂಡ ಹಾಂ, ರಾಕೇಶ್ ಅಂತ.
ಓಕೆ, ಕಾಂತಾರ ಮೂವಿಯಲ್ಲಿ ರಾಕೇಶ್ ಅವರು, ರಾಕೇಶ್ ಪೂಜಾರಿ ಅವರು.
ಹೌದೌದು.
ಓಕೆ,
ಯಾಕಿದ ನನ್ನಾಗೆ ಇನ್ನೊಬ್ಬ ಕಲಾವಿದನು ಬೆಳಿಬೇಕು ಬೆಳಿಬೇಕು ಆ ನಿಟ್ಟಿನಲ್ಲಿ ನಾನೊಂದು ಇದನ್ನು ತಂಡವನ್ನು ರಚಿಸಿದ್ದೆ.
ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ನೋಡಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಾವಿವತ್ತು ಮುಂಬೈನಲ್ಲಿ ಮೀರಾ ರೋಡ್ನಲ್ಲಿ ಫಸ್ಟ್ ಡೇ ಅಷ್ಟಮಿಯ ಒಂದು ಟೀಮ್ ಜೊತೆ ಇದ್ದೀವಿ. ಸರ್ ನಮಸ್ತೆ, ನಿಮ್ಮ ಸಂಪೂರ್ಣ ಹೆಸರು?
ನಮಸ್ತೆ, ನಂದು ಪ್ರಸನ್ನ ಶೆಟ್ಟಿ ಬೈಲೂರು ಅಂತ.
ಓಕೆ, ಇವತ್ತು ಮೀರಾ ರೋಡ್ನಲ್ಲಿ ನಿಮ್ಮ ಫಸ್ಟು ಅಷ್ಟಮಿಯ ಒಂದು ನಾಟಕ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತದೆ. ನಾವು ಆ್ಯಕ್ಚುಲಿ ನಾವು ಕಾರ್ಕಳದವರು, ಬೈಲೂರಿನವರು. ಆ, ಬೈಲೂರಿನಲ್ಲಿ ಒಂದು ಚಿಕ್ಕ ಗ್ರಾಮದಲ್ಲಿ ನಾವೊಂದು ಬೇರೆ ಬೇರೆ ಊರಿನ ಹೊಸ ಕಲಾವಿದರನ್ನು ಒಟ್ಟು ಮಾಡಿಕೊಂಡು ಆ, ಅವರಿಗೂ ಒಂದು ಅವಕಾಶ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹತ್ತು ವರ್ಷದ ಹಿಂದೆ ಅದೊಂದು ಚೈತನ್ಯ ಕಲಾವಿದರು ಅಂತ ಒಂದು ಸಂಸ್ಥೆ ಪ್ರಾರಂಭ ಆಯಿತು. ಆ ಕಲಾವಿದರನ್ನ ಒಟ್ಟು ಮಾಡಿ ಆ, ಊರಿನಲ್ಲಿ ಎಲ್ಲ ನಾವು ನಾಟಕವನ್ನೆಲ್ಲ ಮಾಡಿದ್ದೇವೆ. ಆದರೆ ಇವತ್ತು ಆ ಕಲಾವಿದರು ನಮ್ಮಲ್ಲಿರುವಂಥ ಒಂದು ಇಪ್ಪತ್ತ ನಾಲ್ಕು ಜನ ಇಲ್ಲಿ ಬಂದಿದ್ದೇವೆ. ಅವರು ಇಲ್ಲಿ ಬಂದು ತಮ್ಮ ಅಭಿನಯವನ್ನು ತೋರಿಸೋದಕ್ಕೆ ನಮಗೆ ಒಂದು ಅವಕಾಶ ಅಂತ ಹೇಳಬೇಕು ಇಲ್ಲಿ ಆ ಕಲಾ ನಮ್ಮ ಕಲಾವಿದರಿಗೆ. ತುಂಬ ಖುಷಿ ಆಗ್ತದೆ ಮೇಡಮ್.
ಈಗ ಯಕ್ಷಗಾನ ಅಂತ ಹೇಳಿದ ತಕ್ಷಣ ಒಂದು ಪೌರಾಣಿಕ ಸ್ಟೋರಿ ಬರ್ತದೆ. ನಿಮ್ಮ ನಾಟಕದಲ್ಲಿ ಕೆಲವೊಂದು ಸ್ಕಿಟ್ನ ರೆಡಿ ಮಾಡಬೇಕಾಗತ್ತೆ, ಅಂದರೆ ರೈಟ್ ಅವ್ರು ಅಂತ ಹೇಳಿ ಹೇಳ್ತಾರೆ, ಅಥವಾ ಅದರ ಒಂದು ಬ್ಯಾಕ್ಗ್ರೌಂಡಿನ ಬಗ್ಗೆ.
ಹತ್ತು ವರ್ಷ ಆಯಿತು.
ಹ್ಞೂ
ನಾನು ಬೇರೆ ಬೇರೆ ಕಡೆ ಇರುವಂಥ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಕೆಲವು ಕಲಾವಿದರನ್ನು ನಮಗೆ ಅವರಿಗೆ ಒಂದು ಅವಕಾಶ ಕೊಟ್ಟು ಆ, ನಾನು ಅದನ್ನು ತಂಡವನ್ನು ರಚಿಸಿದ್ದೇನೆ. ಆ, ಬಹುಶಃ ನಮ್ಮ ತಂಡದಲ್ಲಿ ಆ, ರಾಕೇಶ್ ಪೂಜಾರಿ ಹೂಡೆ ಅಂತ ಮೊನ್ನೆ ಅವರು ಇತ್ತೀಚೆಗೆ ನಿಧನರಾಗಿದ್ದಾರೆ. ಆ, ಅವರು ನಮ್ಮ ತಂಡದಲ್ಲಿ ಐದು ವರ್ಷ ಇದ್ದರು. ನನ್ನ ನಮ್ಮ ತಂಡ.
ಓಕೆ, ಕಾಂತಾರ ಮೂವಿಯಲ್ಲಿ ರಾಕೇಶ್ ಪೂಜಾರಿ ಅವರು. ಓಕೆ
ಯಾಕಂದರೆ ನಾನು ಈಗ ರಂಗತರಂಗ ಲೀಲಾಧರ ಶೆಟ್ಟಿ ಕಾಪು ಇವರ ರಂಗತರಂಗ ಆ, ಕ- ತಂಡದಲ್ಲಿ ನಾನೊಬ್ಬ ಆ, ಕಲಾವಿದನಾಗಿ ನಾನು ಅದರಲ್ಲಿ ನಾನು ದುಡಿತಾ ಇದ್ದೇನೆ ಈಗ ಆ, ಲೀಲಾಧರ ಶೆಟ್ಟಿ ಅವ್ರದ್ದು.
ಓಕೆ,
ಹಾಗಾಗಿ ನನ್ನಾಗೆ ಇನ್ನೊಬ್ಬ ಕಲಾವಿದನು ಬೆಳಿಬೇಕು ಬೆಳಿಬೇಕು ಆ ನಿಟ್ಟಿನಲ್ಲಿ ನಾನೊಂದು ಇದನ್ನು ತಂಡವನ್ನು ರಚಿಸಿದ್ದೆ.
ಬೆಳಿಬೇಕು.
ನನಗೆ ಅಷ್ಟಮಿ ನಾಟಕ ಈ ಇವತ್ತು ನಾವು ಇಲ್ಲಿ ಏ, ಪ್ರದರ್ಶನ ಮಾಡುವಂಥ ನಾಟಕ ಏನಿದೆ ನೋಡಿ, ಅಷ್ಟಮಿ ನಾಟಕ ನಮಗೆ ತುಂಬ ಜನರ ಪ್ರಶಂಸೆಗೆ ಇದು ಪಾತ್ರ ಇದೆ. ಯಾಕಂದರೆ ಆ ಈ ನಾಟಕವನ್ನು ನಮ್ಮ ಊರಿನಲ್ಲಿ ಕರಾವಳಿಯಲ್ಲಿ ನೂರ ಮೂವತ್ತು ಪ್ರದರ್ಶನ ಮಾಡಿದ್ದೇವೆ, ಬ್ಯಾಂಗ್ಳೂರು ಸೇರಿ.
ಓಕೆ
ಮತ್ತು ಕನ್ನಡದಲ್ಲೂ ನಾವು ನಾಟಕವನ್ನು ಇದನ್ನು ಪ್ರದರ್ಶನ ಮಾಡಿದ್ದೇವೆ. ಇದರಲ್ಲಿ ವಿಶೇಷತೆ ಎಲ್ಲ ಇದೆ. ಯಾಕಂದರೆ ತುಳುನಾಡಿನ ಆ, ಸಂಸ್ಕೃತಿ ಅಂದರೆ ಹುಲಿವೇಷ, ಅದರ ಬಗ್ಗೆ ಹುಲಿವೇಷ ಹಾಕುವವರ ಬಗ್ಗೆ ಸ್ವಲ್ಪ ಕಥೆಯನ್ನು ಕಟ್ಕೊಂಡು ಒಂದು ಸಾಂಸಾರಿಕ ಕತೆ ಅದನ್ನು ಇಟ್ಕೊಂಡು ಆ, ವೇದಿಕೆಯಲ್ಲಿ ಸ್ಟೇಜ್ನ ಸ್ವಲ್ಪ ಸೆಟ್ಟಿಂಗಲ್ಲಿ ಸ್ವಲ್ಪ ಗಿಮಿಕನ್ನು ಮಾಡಿಕೊಂಡು ಜನರಿಗೆ ತುಂಬ ಖುಷಿಯಾಗಿದೆ. ಹಾಗಾಗಿ ಮೊದಲೆಲ್ಲ ನನ್ನನ್ನು ಕೇಳ್ತಾಯಿದ್ರು, ಈ ಈ ಈರಿಜ್ಜರ ಈರುತ್ತಂಡ ಆಪಳಂತ. ಈಗೇನಾಗಿದೆ ಅಂದರೆ ನನ್ನ ನನ್ನನ್ನೀಗ ಕೇಳೋದೇ ಇಲ್ಲ ಅಷ್ಟಮಿ ನಾಟಕ ಇದೆಯಾ ಅಂತ ಜನರು. ಮೊದಲು ನಾವು ಕಾಪಲ್ಲಿರುವಾಗ ನಮ್ಮ, ಯಾಕಂದರೆ ಇದರಲ್ಲಿ ಸ್ಟಾರ್ ಆರ್ಟಿಸ್ಟ್ ಯಾರು ಇಲ್ಲ.
ಓಕೆ,
ಅರ್ಥ ಆಯ್ತು ನಿಮಗೆ? ಸ್ಟಾರ್ ಆರ್ಟಿಸ್ಟ್ ಅಂತ ಇಲ್ಲ, ನಮ್ಮ ಎಲ್ಲ ಮಾಡಿ ಮಾಡಿ ನಾವು ರೆಡಿ ಮಾಡಿದ್ದೇವೆ.
ಅಂತಂದರೆ ಎಲ್ಲರನ್ನೂ ಹೊಸಬರನ್ನ ನೀವು ಕ್ರಿಯೇಟ್ ಮಾಡಿ
ಹಾಗಾಗಿ ಜನರಿಗೆ ಇವರ ಪಾತ್ರ ಎಲ್ಲ ತುಂಬ ಮನಮುಟ್ಟಿದೆ. ಇತ್ತೀಚೆಗೆ ಮೊನ್ನೆ ನಾನು ಇನ್ನೊಂದು ನಾಟಕವನ್ನು ಬರೆದಿದ್ದೆ, ರಾಘು ಮಾಸ್ಟರ್ ಅಂತ. ಅದು ತುಂಬ ಜನರಿಗೆ ತುಂಬ ಅಂದರೆ ಹತ್ತಿರ ಆಯಿತು ಅದು, ಅದು ಮನಸ್ಸಿಗೆ ಮುಟ್ಟಿದೆ. ಅದು ನಾಟ scene by scene setting change ಇದೆ ನೋಡಲಿಕ್ಕೆ ಜನರಿಗೆ. ಮತ್ತೇನೆಂದರೆ ಕೆಲವರು ಹೇಳ್ತಾರೆ, ಇವಾಗಲೇ ರಿವ್ಯೂ ಎಲ್ಲ ಇದೆ, ನೋಡಿದ್ದಾರೆ, ಅಂದರೆ ಸ್ವಲ್ಪ ಸಿನಿಮಾನ ನಾಟಕನ ಆ ಥರ ಇದೆ. ಜನರಿಗೆ ಒಂದು ಎರಡು ಗಂಟೆ ಇಪ್ಪತ್ತು ನಿಮಿಷ ಖಂಡಿತ ಬೋರ್ ಆಗೋದಿಲ್ಲ.
ಓಕೆ
ಎಂಟರ್ಟೈನ್ಮೆಂಟ್ ಇದೆ, ಒಳ್ಳೆ ಮೆಸೇಜು ಇದೆ, ಹಾಗಾಗಿ ಜನರಿಗೆ ಹಿಡಿಸ್ತದೆ ಇದು ಖಂಡಿತ.
ಓಕೆ. ನಿಮ್ಮ ಅಷ್ಟಮಿಯ ಒಂದು ಹೆಸರು ಯಾಕೆ ಅನ್ನುವಂಥದ್ದನ್ನು ಕೇಳ್ಬೋದಾ? ಇದರ ಹಿಂದೆ ಏನಾದರೂ ಸ್ಟೋರಿ ಇದೆಯಾ? ಸಣ್ಣದಾಗಿ ಹೇಳ್ಬೋದಾ?
ಹಾಂ ನೋಡಿ, ನಮ್ಮಲ್ಲಿ ಅಷ್ಟಮಿ ಅಂದರೆ ಅಷ್ಟಮಿ ಅಂದರೆ ನಮ್ಮಲ್ಲಿ ಉಡುಪಿ ಕಡೆಯಲ್ಲಿ ನಮ್ಮಲ್ಲಿ ಹುಲಿವೇಷ, ಹಾಂ ಹುಲಿವೇಷ ಅಷ್ಟಮಿದ ಪಿಲಿ ಅಂತ ಹೇಳ್ತಾರೆ.
ಓಕೆ.
ನಮ್ಮ ಮ್ಯಾಂಗ್ಳೂರು ಕಡೆ ಏನಂದರೆ ಮಾರ್ನೆಮಿಗೆ ಪಿಲಿ ಅಂತ ಹೇಳ್ತಾರೆ. ಮಾರ್ನೆಮಿ ನವರಾತ್ರಿಗೆ, ನವರಾತ್ರಿಗೆ ಹುಲಿವೇಷ ಅದು ಹಾಕೋದು.
ನವರಾತ್ರಿ. ಹಾಂ,
ಕೆಲವ್ರದ್ದು ಹರಕೆ ಇರುತ್ತೆ, ಕೆಲವರು ಏನಂದರೆ ಈ ಹುಲಿವೇಷವನ್ನು ಹಾಕಿ ಸಮಾಜ ಸೇವೆಯನ್ನು ಮಾಡ್ತಾರೆ. ಈಗ ತುಂಬ ಎಲ್ಲ ತಂಡಗಳು ಕಡಿಮೆ ಕಡಿಮೆ ಒಂದು ನಮ್ಮ ತುಳುನಾಡಿನಲ್ಲಿ ಒಂದು ನಲವತ್ತು ಐವತ್ತು ತಂಡ ಇದೆ ಹುಲಿವೇಷದ್ದು. ಅಲ್ಲಲ್ಲಿ ಹುಲಿವೇಷ ಸ್ಪರ್ಧೆ ಆಗ್ತದೆ. ಈಗ ಎಲ್ಲಂದರೆ ದೊಡ್ಡ ದೊಡ್ಡ ಚಾನಲ್ನಲ್ಲಿ ನಮ್ಮ ಹುಲಿವೇಷ ಅಲ್ಲಿ ಹೋಗ್ತಾ ಇದೆ, ನಮ್ಮ ಹುಲಿವೇಷದ ಏನಿದೆ ವೇಷ ಎಲ್ಲ ಹೋಗ್ತಾ ಇದೆ, ಅದೇ ತುಂಬ ಖುಷಿ.
ಹೌದು, ವೇಷ
ಹಾಗಾಗಿ ನಾನು ಈಗ ಪ್ರಚಲಿತದಲ್ಲಿ ಏನಂದರೆ ಟ್ರೆಂಡ್ ಏನಂದರೆ ಹುಲಿದ್ದು ಈಗ ಸ್ವಲ್ಪ ಟ್ರೆಂಡ್ ಇದೆ. ಹಾಗಾಗಿ ನನಗೆ ಫ್ಲ್ಯಾಶ್ ಆಯಿತು, ಒಂದು ಹುಲಿ ವೇಷದ ಬಗ್ಗೆ ಮಾಡುವ. ಹಾಗಾದರೆ ನನಗೆ ಟೈಟಲ್ ಬೇಕಿತ್ತು. ಈಗ ಪಿಲಿ ಅಂತ ಇಡಲಿಕ್ಕೆ ಆಗೋದಿಲ್ಲ, ಸಿನಿಮಾ ಬಂದಿದೆ ಪಿಲಿ ಅಂತ, ಆಮೇಲೆ ಪಿಲಿ ನಲಿಕೆ ಇಡಲಿಕ್ಕೂ ಆಗೋದಿಲ್ಲ, ಅದೊಂದು ಇದೆ ಆಲ್ರೆಡಿ.
ಆಗೋದಿಲ್ಲ.
ಹಾಗೆ ಇರುವಾಗ ಅದರ ರಿಲೇಟೆಡ್ ಯಾವುದು ಇಡುವ ಅಂತ ಹೇಳಿದರೆ ಮೂರು ಅಕ್ಷರದ್ದು ಬೇಕಿತ್ತು ನನಗೆ, ಅಷ್ಟಮಿ ಅಂತ. ಅದು ಕ್ಯಾಚಿ ಟೈಟಲ್ ಆಯಿತು. ನಮ್ಮ ಟೈಟಲ್ ರಿಲೀಸ್ ಆಗುವಾಗಲೇ ತುಂಬ ಜನ ಇಷ್ಟ ಆಗಿದೆ ಅದು, ಅದು ತುಂಬ ಜನ. ಮತ್ತು ಒಂದು ಏಳು ತಿಂಗಳಲ್ಲಿ ನೂರು ಪ್ರದರ್ಶನ ಆಗಿದೆ ಇದರಲ್ಲಿ, ಏಳು ತಿಂಗಳ ಕಡಿಮೆ ಅವಧಿಯಲ್ಲಿ, ಅದು ಖುಷಿ.
ಮುಂಬೈನಲ್ಲಿ ನಿಮ್ದು ಇದು ಮೊದಲನೇ ವರ್ಷ.
ಹಾಂ,
ಯಾಕೆ ಮುಂಬೈನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ?
ಮೊದಲನೇ ವರ್ಷ ಅಂದರೆ ನಾನು ರಂಗತರಂಗ ತಂಡದಲ್ಲಿ ತುಂಬ ವರ್ಷ ಬಂದಿದ್ದೆ, ಮುಂಬೈ ಮುಂಬೈಗೆ ಬಂದಿದ್ದೆ.
ಮುಂಬೈಗೆ
ನಾನೊಂದು ಹದಿನೈದು ವರ್ಷದ ಹಿಂದೆಯೇ ಬಂದಿದ್ದೆ ಮುಂಬೈಗೆ. ಹಾಗಾಗಿ ನನಗೆ ಯಾಕಂದರೆ ಇಲ್ಲಿ ಮುಂಬೈಯ ಜನರು ನಾಟಕ ಪ್ರಿಯರು, ಯಕ್ಷಗಾನ ಪ್ರಿಯರು. ಅಂದರೆ ಯಾವುದೇ ಒಂದು ಕಾರ್ಯಕ್ರಮ ಬಂದರೂ ಇಲ್ಲಿ ನಮ್ಮ ಮುಂಬೈಯ ಯಾರು ಕಲಾಭಿಮಾನಿಗಳಿದ್ದಾರೆ ನೋಡಿ, ಅವರು ಖಂಡಿತ ಬಂದು ನೋಡ್ತಾರೆ. ತುಳು ಅಂದರೆ ಆಯಿತು ಅವರಿಗೆ, ತುಳು ಆಗಿರ್ಬೋದು, ಯಕ್ಷಗಾನ ಕನ್ನಡ ಆಗಿರ್ಬೋದು. ಈಗ ಯಕ್ಷಗಾನವೂ ಬರುತ್ತೆ, ತಾಳಮದ್ದಳೆ ಬರುತ್ತೆ, ಯಾವುದಾದ್ರೂ ಕಾರ್ಯಕ್ರಮ ಇದ್ದರೆ ಇವರು ಎಲ್ಲಿ ಹತ್ತಿರ ಇದ್ರೇನು ಅವ್ರು ಹೋಗ್ತಾರೆ. ಆ ಥರ ನಮ್ಮ ಮುಂಬೈಯ ಕಲಾಭಿಮಾನಿಗಳು ಆ ಥರ ಅವರು. ಇಲ್ಲಿ ಯಾಕಂದರೆ ಒಂದು ಊರಲ್ಲಿ ನಾವು ಪ್ರದರ್ಶನ ಮಾಡಿದ್ದೇವೆ, ಹಾಂ ಒಂದು ಮುಂಬೈಗೆ ಹೋಗುವ, ಮೊದಲೆಲ್ಲ ಮುಂಬೈ ಬರೋದು ಅಂದರೆ ದೊಡ್ಡ ವಿಷಯ. ಹಾಗಾಗಿ ಮತ್ತು ನಮ್ಮ ಕಲಾವಿದರು ಇಷ್ಟರವರೆಗೆ ಈ ಮುಂಬೈಗೆ ಬರಲಿಲ್ಲ, ಇದು ತಂಡ ಬರಲಿಲ್ಲ. ಹಾಗಾಗಿ ಅವರಿಗೊಂದು ಅವಕಾಶ ಬೇಕು ನಮ್ಮ ಒಂದು, ಹಾಗಾಗಿ ನಾವು ಇದನ್ನು ನಿರ್ಣಯ ಮಾಡಿ ಇಲ್ಲಿ ಬಂದದ್ದಷ್ಟೇ.
ಒಂಬತ್ತು ದಿನದಲ್ಲಿ ಹನ್ನೊಂದು ಪ್ರೋಗ್ರಾಮು, ಒಂದು ದಿನದಲ್ಲಿ ಕೆಲವೊಂದು ಕಡೆ ಎರಡೆರಡು ಪ್ರೋಗ್ರಾಮ್ ನಡೀತಾ ಇದೆ ಅಂತೇಳಿ, ಅದು ಹೇಗೆ ಮ್ಯಾನೇಜ್ ಮಾಡ್ತಿದ್ರು?
ಅದೇ ಗೊತ್ತಿಲ್ಲ, ಈಗ ದೇವರಿಗೆ ಕೈ ಮುಗಿಬೇಕು ನಾವು. ಯಾಕಂದರೆ ಈಗ ಮುಂಬೈಯ ಟ್ರಾಫಿಕ್ ಅಂದರೆ ನಮಗೆ ಈಗ ಒಂದೂವರೆ ಗಂಟೆ ಹೇಳ್ತಾ ಇದ್ದಾರೆ, ಆದರೆ ನಾವು ಸಮಯವನ್ನು ಎರಡೂವರೆ ಗಂಟೆ ಇಟ್ಟಿದ್ದೇವೆ ಟ್ರಾಫಿಕನ್ನು. ಅದರ ನಂತರ ಅಲ್ಲಿ ನಮ್ಮ ಈ ನಾಟಕವನ್ನು ಸೆಟ್ ಮಾಡಲಿಕ್ಕೆ ತುಂಬ ಕಷ್ಟ. ಮಿನಿಮಮ್ಮು ಸೆಟ್ಟಿಂಗ್ ಮಾಡಲಿಕ್ಕೆ ಇದಕ್ಕೆ ಎರಡರಿಂದ ಎರಡೂವರೆ ಗಂಟೆ ಬೇಕು ನಮ್ಮದು. ಅದು ನಾವೆಲ್ಲ ಅದರಲ್ಲಿ ಬೆರೆತ್ಕೊಂಡು ಹೇಗಾದರೂ ಮಾಡಿ ಈಗ ಟೈಮ್ ಅಡ್ಜಸ್ಟ್ ಮಾಡಿ ಮಾಡಬೇಕಂತ ಇದ್ದೇವೆ. ನೋಡಬೇಕು, ದೇವರ ಒಂದು ಅನುಗ್ರಹ ಇದ್ದರೆ ನಾವು ಮಾಡ್ತೇವೆ ಏನಾದರೂ ಮಾಡಿ.
ಆಲ್ the best ನಿಮ್ಮ ಟೀಮಿಗೆ. ಸೊ thank you. ನಮ್ಮ ನಮ್ಮ ಚಾನಲ್ನ ಉದ್ದೇಶ ಇಷ್ಟೇ, ಅಂದರೆ ತೆರೆ ಹಿಂದೆ ಇರುವವ್ರನ್ನ ಗುರುತಿಸಬೇಕು ಅನ್ನೋಂಥ ಉದ್ದೇಶದಿಂದಾಗಿ ಇಷ್ಟು ಟೈಮ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ.
Thank you ನಿಮಗೆ. Thank you so much ನಿಮಗೆ ಕೂಡ.
Thank you.
Thank.